ಈ ರಾಜ್ಯದ ಎಲ್ಲ ರೈತರಿಗೆ ಮಾಡುವ ನಮಸ್ಕಾರಗಳು. ನಮ್ಮ ಎದುರುಗಡೆ ಯೂರಿಯಾ ಕೊರತೆ ಅನ್ನೋ ಸಮಸ್ಯೆ ಹಲವಾರು ಕಡೆ ಚರ್ಚೆ ಆಗ್ತಾ ಇದೆ. ಮೊನ್ನೆ ಮುಖ್ಯಮಂತ್ರಿಗಳಿಗೆ ರಿಕ್ವೆಸ್ಟ್ ಮಾಡಿ ಕೇಂದ್ರದ ಫರ್ಟಿಲೈಸರ್ಸ್ ಮಿನಿಸ್ಟ್ರಿಗೆ ನಡ್ಡಾ ಅವರಿಗೆ ಒಂದು ಪತ್ರನೂ ಸಹ ಬರೆಸಿದ್ವಿ. ಸೊ ನಾವು ಪತ್ರ ಬರೆದಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ ಇವತ್ತಿಗೆ ಏನು ಸಪ್ಲೈ ಮಾಡಬೇಕಾಗಿತ್ತು, 6,82,500 ಮೆಟ್ರಿಕ್ ಟನ್ನು ನಮಗೆ ಅಲೊಕೇಶನ್. ಅದರಲ್ಲಿ 5,26,817 ಮೆಟ್ರಿಕ್ ಟನ್ ಸಪ್ಲೈ ಆಗಿದೆ. ಇನ್ನೂ 1,50,000 ಸಪ್ಲೈ ಈ ತಿಂಗಳ ಎಂಡ್ ಒಳಗಡೆ ಆಗಬೇಕು. ಬಹುಶಃ ರೈತರಿಗೆ ನಾನು ವಿನಂತಿ ಮಾಡ್ತೀನಿ, ನಿಮಗೇನು ಟೈಮ್ ಟು ಟೈಮ್ ಬೇಕಾಗುತ್ತೋ ನಾವು ಕೇಂದ್ರದಿಂದನೂ ತರಿಸಿ ಅಥವಾ ಎಲ್ಲಿ ಜಾಸ್ತಿ ಇದೆ ಅದನ್ನು ತಗೊಂಡು, ಸೊ ನಿಮ್ಗೆ ಏನು ಬೇಕು ಅದನ್ನು ಮಾಡೋದಕ್ಕೆ ನಾವು ತಯಾರಿದ್ದೀವಿ. 2 ದಿವಸ ನೀವು ಕಾಯಬೇಕಾಗುತ್ತೆ. ದಯವಿಟ್ಟು ಆದಷ್ಟು ನಿಮಗೆ ನಿರಂತರವಾಗಿ ಸಂಪರ್ಕದಲ್ಲಿ ಇಟ್ಕೊಂಡು ಸ್ಪಂದಿಸ್ತೀವಿ. ನಮ್ಮ ಶಕ್ತಿ ಮೀರಿ ನಮ್ಮ ಸರ್ಕಾರ ನಿಮಗೆ ಫರ್ಟಿಲೈಸರ್ಸ್, ರಸಗೊಬ್ಬರಗಳನ್ನ ಸಪ್ಲೈ ಮಾಡ್ತೀವಿ. ದಯಮಾಡಿ ನೀವೆಲ್ಲರೂ ಸಹ ಯಾವುದೇ ಥರದ ಗಲಾಟೆಗೆ, ಒತ್ತಡಕ್ಕೆ ಅಥವಾ ಕ್ಯೂ ನಿಂತ್ಕೊಳ್ತಕ್ಕಂಥದ್ದಕ್ಕೆ ಹೋಗೋದು ಬೇಡ. ನಮಸ್ಕಾರ. ಈ ಎಲ್ಲ ವಿಚಾರವನ್ನು ಮನವರಿಕೆ ಮಾಡ್ಕೊಂಡು ನಿಮ್ಮ ಸಹಕಾರ ಇರಲಿ. ಸಮಾಧಾನವಾಗಿ ಈ ಎಲ್ಲ ನಮ್ಮ ಸೇವೆಗೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಿಮ್ಮ ಪ್ರೀತಿಯ ಚಲುವರಾಯಸ್ವಾಮಿ, ಕೃಷಿ ಸಚಿವ. ನಮಸ್ಕಾರ.